ಅಮ್ಮ ನಿನ್ನೆ ಬುಡ್ದೆ ಓಪೇರು ತೂಲೆಗೆ.
ಪಂಡನ ಸೊ ನನ ಬುಡಿ ನನಕೇನದೆ ವರ್ಷ ಇನಿ ಕಮೆಂಟ್ಸ್ ಫುಲ್ ಉಂದುವೆ ನಿಕಲಾದೆ ಫಂದು ಕೊರಿಯರ.
ಇಜ್ಜಿ ಯಾನ್ ಯಾಕೆ?
ಇಜ್ಜಿ, ನಿಕಲ್ ಫಂದು ಕೊರ್ದಾಂಡ್, ನಿಕಲ್ ಫಂದು ಕೊರ್ದಾಂಡ್. ಅಮ್ಮ ಇನಿ ಬರ್ಪುಜೇರು, ಅಮ್ಮ ಇನಿ ಇಲ್ಲಲ್ಲಿ ಗುಳ್ಳು ಅಮ್ಮ ಅಮ್ಮ.
ಬುಡ್ಚಿ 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 ಬುಟ್ಟ ಬುಡ್ಚಿ ಬುಡ್ಚಿ.
ಮಾತಾಡ ಮಾತಾಡ.
ವಿಶೇಷ ದಾಲ ಇಜ್ಜಿ. ಅಯ್ಯೋ, ಮೊಬೈಲ್ ಬ್ರೋ ಪಾಡುವೆ.
ಸರಿ ಸರಿ, ಮಾತಾಡ ರಾಜೇ ಚಿಕ್ಕ. ನಾನು ಸುಮ್ಮನೆ ಹೇಳ್ತೀನಿ ವಿಡಿಯೋದಲ್ಲೆಲ್ಲ ಹತ್ತಕ್ಕೋ ಇತ್ತಕ್ಕೋ ಅಂತೇಳಿ. ನೀನು ಆಗ ನೀನು ಹೇಳ್ಬೇಕು, ಅದು ಉಂಟು ಮನೇಲಿ, ಇದು ಉಂಟು ಮನೇಲಿ ಹೇಳ್ಬೇಕು. ಸರಿ, ಬಾ ಇಲ್ಲಿ ಬಾ, ಹೇಳ್ತೀನಿ. ಮಮ್ಮಿ, ಅದು ಡಿಟರ್ಜೆಂಟ್ ತಗೊಳ್ತೀಯಾ? ಇದು ಸ್ವಲ್ಪ ಜಾಸ್ತಿ ತಗೊ. ಮನೆ ಇಲಿ ಇರ್ಲಿಕ್ಕಿಲ್ಲ, ಇಲಿ ಇರ್ಲಿಕ್ಕೆ ಇಲ್ಲಿ ಎಲ್ಲ ಅಷ್ಟು ಜನ ಸ್ಟಾಫ್ನವರೆಲ್ಲ ಇದ್ದಾರೆ, ಅಷ್ಟು ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲಿ ಹೇಗೆ ಇಲಿ ಬರುದು?
ಇಲ್ಲಿರಬಹುದು.
ಹಾಗೆಯಾ?
ತಗೊಳ್ಳೋಣ.
ಬೇಡವ, ಎಂತ ವೇಸ್ಟ್ ಅಲ್ಲ ಅದೆಲ್ಲ. ನಾನು ಹಾಗೆ ಹೇಳ್ತಾ ಇರ್ತೇನೆ, ನೀನು ಆಗ ಅದನ್ನ ಅಲ್ಲಿ ಇಟ್ಟು ನೆಕ್ಸ್ಟ್ ಇದಕ್ಕೆ ಹೋಗ್ಬೇಕು. ಹಾಂ, ಕೇಳು, ತಗೊಳ್ಳೋಣ ಕೇಳು. ಟ್ರಯಲ್ ಮಾಡ್ತೀಯಾ? ಮಾಡಿ, ಟ್ರಯಲ್ ಮಾಡು. ತಗೊಳ್ಳಿ ಟ್ರಯಲ್ ರೂಮ್. ಡೋರ್ ತೆಗಿಯು.
No, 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 no.
Trial room ಅದು. ರಡ್ಡಲ ಸಮಾವುಲ್ಲ. ಒಂಜಿ ಪೆಟ್ಟು ಕೊಡೊಂಜಿ. Hi, hello, welcome back to my YouTube channel Viggu Vlogs. ಬಲೆ ಪಾತರ್ಲೆ ಸಭೆಕ್ ಬಲೆ.
ದಾದ ಸಬಿಕ್ ಬರ್ಪುನಿ ಪಾತೇರ್ನ?
ಎದುರು ಬಲೆ, ಇಲ್ಲ ಬತ್ತ ಕಪ್ಪ ಬರ್ಪ. ವಿಜಯ ಬತ್ತಂತ ಪಿಕ್ಚರ್ the heroine ಇಲ್ಲ ಕಾರ್.
ನಮ್ಮ ಒಂದೇ ಲೆಕ್ಕತ್ತೆ.
ಅದೇ ಅವನ್ ఒక ಫಲ್ ನಿಕಲ್ ಲಡ್ಡು ಬಾತರ ಏನಿತ್ತ ದಿನಚರಿ ನಿಕಲ್ಲ?
ಇಂಥ ದಿನಚರಿ ಎಂಚಿನ ದೋಸೆ ಅಂಡು, ಚಾ ಅಂಡು, ಚಟ್ನಿ ಅಂಡು. ಬೊಕ್ಕ ಇಂಚಿನ.
ಅಂಜಿ ಐತಾರ.
ಅಡಿಗೆ ಅಡಿಗೆ ಮಲ್ಪುನಿ ಬೊಕ್ಕ ಒಂಚೂರು ಆರಾಮ ಐತಾರ.
Please come here.
Come here.
ಎಂಕಲ ಅಮ್ಮಿಗಳ ಇನಿ Kudla ಪೋಯರಂಡು. ಮದಿಮೆದ ಫೋಟೋ ಸೆಲೆಕ್ಷನ್ ಐದೇರು. ಅಂಚ ಅದಿನಿ ಪೋದು ಫೋಟೋ ಸೆಲೆಕ್ಷನ್ ಮಲ್ಪೆರುಂಡು. ಅಂಚ ಪೂರ ಒಂಚೂರು ಅಂಚಿಂಚಿ ಪೂರ ಪೋದು ಬರ್ಪುನಿ ಅದೇ.
ಒಂತೆ ತಿರ್ಗದು.
ಹಾಂ, ಎಂಕಲ್ ನನ್ನ ಪೂರ ಒಟ್ಟಿಗೆ ಪೋಯರೆ ಒಂಜಿ ಕಾರ್ ತೂವೊಂದುಲ್ಲ, second hand.
Second hand.
First ಕಲ್ಪೊಡತ ಎಂಕ್ ಕಾರ್ ಬಿಟ್ರೆ ಗೊತ್ತಿಜ್ಜಿ. ಅಂಚ ಅದಿತ್ತೆ ಕರೆಕ್ಟ್ ಸ್ಟಡಿ ಆಯ್ಬೊಕ್ಕ ಒಂದು ಮಲ್ಲ ಮಲ್ಲ.
ಮಲ್ಲ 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 ಗಾಡಿ ಇತ್ತು.
BMW ಅವನೊಂದು ಪೂರ ನೆಕ್ಸ್ಟ್ ದೆಪ್ಪುಗ. ಅಂಚ ದಿಪ್ಪನಗಿತ್ತೆ ಸದ್ಯಕ್ಕೆ ಒಂಜಿ ಆಲ್ಟೋ ತೂವೊಂದುಲ್ಲ ಸೆಕೆಂಡ್ ಹ್ಯಾಂಡ್. ದಾಯೆಪಂಡ ಎಂಕ್ಲೆಗ್ ಒಟ್ಟಿಗೆ ಎಂಕ್ಲೆಗ್ ದೂರ ಪೋಡಂಡ ಮುರಾನಿ ಎಂಕುಲು ಪೊಲಲಿಗೆ ಪೂರ ಸರ್ಕಸ್ ಮಲ್ತೊಂದು ಪೋತೀನಿ ಆಕ್ಟಿವ್ ಮುಜಿ ಮುಜಿ ಜನ. ಅಂಚ ದಿಪ್ಪುನಾಗ ನನ್ನ ಎಂಕ್ಲೆಗ್ ನೆಕ್ಸ್ಟ್ ದೂರ ಒಟ್ಟಿಗೆ ಪೋಡಂಡ ಎಂಕ್ಲೆಗ್ ಒಂಜಿ ಕಾರ್ ಬೋಡಾಪುಂಡು. ಅಂಚ ದಿಪ್ಪುನಾಗ ಪೂರ ಸರ್ಚಿಂಗ್ ಉಂಡು. ಒಂಜಿ ಸೆಕೆಂಡ್ ಹ್ಯಾಂಡ್ ಒಂಜಿ ಕಮ್ಮಿದ ಗಾಡಿ ನಮಕ್ ತಕ್ಕ ಒಂಜಿ ದೆತ್ತದು ಅಂಚಿ ಇಂಚಿ ಪೂರ ತಿರ್ಗೆರೆ ಪೋಡೊಂದು ಉಂಡು. ತೂಕ ಇಂಚ ಪೂರ ಆಪುಡೊಂದು. ಇನಿ ಸದ್ಯಗ್ ಯಾನ್ಲ ಅಮ್ಮಿಲ ರಡ್ಡ್ ಜನ ಕುಡ್ಲಾಗ ಪೋದು ಫೋಟೋ ಪೂರ ಸೆಲೆಕ್ಷನ್ ಮಲ್ತದು ಫೈನಲ್ ಮಲ್ತು ಬರ್ರಲ್ಲ. ಅಮ್ಮ ಇನಿ ಬರ್ಪುಜೇರು, ಅಮ್ಮ ಇನಿ ಇಲ್ಲಲ್ಲಿ ಗುಳ್ಳು. ಅಮ್ಮ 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 ಇನಿ, ಅಮ್ಮ ಇನಿ ಮೂಲೆ ಇಲ್ಲಲ್ಲಿ ಅದೇ ಅಮ್ಮ.
ಅಮ್ಮ ನಿನ್ನೆ ಬುಡ್ದೆ.
ಆಂಡ್ ಪಂಡರ ಸೊ ನನ ಬುಡಿ ನನಕೇನನೆ ಬರ್ತಿ ಇನಿ ಕಮೆಂಟ್ಸ್ ಫುಲ್ ಉಂದುವೆ. ಅಮ್ಮನಿತ್ತೆ ಬರಿಕ ದಿಯರು, ಅಮ್ಮನ ಪಿರ ಅಮ್ಮನ ಪಿರವುಡು ಉಂತಾಯರು, ಅಮ್ಮನಿತ್ತೆ ಡಲ್ ಆತೇರು, ಅಮ್ಮನ ಸಪ್ರೇಟ್ ಮಲ್ತೇರು. ನಾನು ಒಂದು ನಿಕಲಾದೆ ಫಂದು ಕೊರಿಯರ.
ಇಜ್ಜಿ ಯಾನೆ.
ಎಜಿಜಿ, ನಿಕಲ್ ಫಂದು ಕೊರ್ದಾಂಡ್, ನಿಕಲ್ ಫಂದು ಕೊರ್ದಾಂಡ್, ನಿಕಲಾದೆ ಫಂದು ಕೊರಿಯಾರು. ನಾನು ಇನ್ನಿತ ಕಮೆಂಟ್ ಸೆಕ್ಷನ್ ಪೂರ ನಿಕ್ಲೆಗೆ ಕೊಡ್ತೀನಿ. ನಾನು ಇನ್ನಿತ ಒಂಜೇ ಒಂಜಿ ಕಮೆಂಟ್ಗೆಲ್ಲ ರಿಪ್ಲೈ ಕೊರ್ಪುಜಿ, ಪೂರ ನಿಕ್ಲೆಗೆ ಕೊಡ್ತೀನಿ. ಅಮ್ಮಿ ಅವರೇ ಹೇಳಿ ಕೊಟ್ಟದ್ದು ಹೀಗೆ ಹೇಗೆ ಕಮೆಂಟ್ ಹಾಕಿ ಅಂತ.
ಇತ್ತೆ ಪಂಡ ಗಾಡಿ ಮೂರು ಜನಕ್ಕೆ ಪೋಯರ ಆಪುಜತ್ತ ಐಕ್.
ಅವರ ಕುಡ್ಲಗತ್ತ ಪೊಲೀಸ್ ನಕುಲು ಬತ್ತುವೆರ್.
ಬೊಕ್ಕ ಎಂಕುಲು ಗಾಡಿ ದೆತ್ತರೆ ಎಂಕುಲು ಮೂಜಿ ಜನ ಒಟ್ಟುಗು ಪೋಪುಂಡು, ಒಲ್ಪ ಪೋಪುಂಡಲ.
ಓಕೆ, ನನ್ನ ಇಂಕುಲು ಮುಲ್ಪ ಪಿದಡುವ. ಆಲ್ರೆಡಿ ಲೇಟ್ ಆತ. 10 ಗಂಟೆ Kudla ಅವ್ರೆ ಅಂತೀರಿ. ಇತ್ತೆ ಆಲ್ರೆಡಿ 9 ಗಂಟೆ ಆಂಡ್. ಅಂಚ ನಾನು ನಮ್ಮ ಪಿದಡು ಅದು ಪೂರ ರೆಡಿ ಆತನೆ. ನೀರ್ದ ಬಾಟ್ಲಿ ಪೂರ ಪತೊಂದು ನಮ್ಮ ಪೂರ ರೆಡಿ ಆತನೆ. ನಾನು ನಮ್ಮ ಪಿದಡುವ, ನನ್ನ Kudla ಪೋ ತಿಕ್ಕುವ. ಪಕ್ಕದ ಪನ್ನಾಗ ಯಾರಂಡಲ ನನ್ನ ಸಬ್ಸ್ಕ್ರೈಬ್ ಮಲ್ಪಂದೆ ವೀಡಿಯೋ ತೂವಂತಾರ ಪೂರ ಎಲ್ಲ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ. ಎಂಕುಲು ನನ್ನ Kudla ಪೋ ತಿಕ್ಕುವ. ಆತಂಟ ತಗೊಂಡಿ ಪ್ಲೇ ಆಯ್ತು. ನಾವು ರೀಚಾರ್ಜ್ ಎಲ್ಲ.
ಎಸ್, ನಾವು ರೀಚಾರ್ಜ್.
ಇದೇ ಫೋಟೋ ಸ್ಟುಡಿಯೋ, ಇದೇ ಜ್ಯುವೆಲ್ಲರ್ ಶಾಪ್, ಎಲ್ಲ ಒಂದೇ. ನಾನು ಒಬ್ಬನೇ ಬರ್ತಾ ಇದ್ದೇನಾ? ನೀನೆಲ್ಲಿದ್ದೀಯಾ?
ಪರವಾಗಿಲ್ಲ.
ಬರ್ತೀಗ ನೀನು ನೋಡು. ಒಂದ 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 ಟಿಂಗ್ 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 ಟಿಂಗ್. ಅಷ್ಟು ಹಾಕ್ತೀರಿ, ಬೇರೆ ಎಂತ ಅದು?
ನಿನ್ನ ವಾಯ್ಸ್ ಎಲ್ಲ ಹಾಕ್ಬೇಡಿ.
ಹಾಕ್ತೇನೆ ಮಹೇಶ್ ನಾನು ಬ್ಯಾಕ್ಗ್ರೌಂಡ್ ಟಿಂಗ್ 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 ಟಿಂಗ್. ಕೆಲವು ಫೋಟೋ ಸೆಲೆಕ್ಷನ್ ಎಲ್ಲ ಆಗ್ತಾ ಬಂತು. ಹೇಳಿದ್ಯಾ? ರಾಜಸ್ಥಾನ ಕೂಡ ಬರಲಿ ಅಲ್ಲಿಗೆ ರಾಜಸ್ಥಾನ.
ಬರ್ತಿದ್ದಾರೆ.
ವೈಡ್ ಆಂಗಲ್ ಅಲ್ಲಿಯಾ?
ವೈಡ್ ಆಂಗಲ್ ಅಲ್ಲ, ಅದೇ ಸಹ ಬರ್ತಿದ್ದಾರೆ. ಮಾತಾಡಿ.
ಎಂತ ಮಾತಾಡುದು?
ಹೇಗಾಗ್ತುಂಟು ಫೋಟೋ ಸೆಲೆಕ್ಷನ್?
ಎಲ್ಲ ಫೋಟೋ ಸೆಲೆಕ್ಷನ್ ಫೈನಲ್ ಆಗ್ತುಂಟು. ನಮ್ಮದು ಫೋಟೋಗ್ರಾಫರ್ ರಾಜಸ್ಥಾನ್ ಇದ್ದಾರೆ.
ಹೌದು.
ನಿಮಗೆ ಕೂಡ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಪ್ಲೇ ಅಲ್ಲಿ, ಡಿಸ್ಕ್ರಿಪ್ಷನ್ ಅಲ್ಲಿ ರಾಜಸ್ಥಾನ ನಂಬರ್ ಹಾಕಿರ್ತೇನೆ.
ಹೌದು.
ಯಾವುದೇ ರೀತಿಯ ಫೋಟೋಶೂಟಿಗಾಗಿ ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ಕಾರ್ಯಕ್ರಮಕ್ಕಾಗಿ. ಇದು ಪ್ರಮೋಷನ್ ವಿಡಿಯೋ ಅಲ್ಲ ಮೈಂಡ್, ಇದು ಪ್ರಮೋಷನ್ ವಿಡಿಯೋ ಅಲ್ಲ. ನಮ್ಮದೆಲ್ಲ ಫೈನಲ್ ಡೀಲಿಂಗ್ ಎಲ್ಲ ಆಗಿದೆ ಮೊದಲೇ. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ಒಳ್ಳೆ ಫೋಟೋಶೂಟ್ ವಿಡಿಯೋ ಎಲ್ಲ ಮಾಡಿಕೊಡ್ತಾರೆ. ನಿಮಗೆ ಬೇಕಾದಲ್ಲಿ ಇವರನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮದೆಲ್ಲ ಫೋಟೋ ಸೆಲೆಕ್ಷನ್ ಆಗ್ತಾ ಉಂಟು ಫೈನಲ್. ನೀನೇ ಹೇಳು, ನಿಂಗೆ ಹೇಗೆ ಆಯಿತು ಫೋಟೋ ಎಲ್ಲ?
ಫೋಟೋ ಎಲ್ಲ ಅದೇ ಸೆಲೆಕ್ಷನ್ ಮಾಡ್ತಿದ್ದೇವೆ ಇನ್ನು.
ಅದು ನಾನು ಹೇಳಿದೆ, ನೀವು ಬೇರೆ ಎಂತಾದ್ರು.
ಆಲ್ಬಮ್ ಎಲ್ಲ ಬಂದಾದ್ಮೇಲೆ ನೋಡ್ಬೇಕು ಹೇಗೆ ಬಂದಿದೆ ಎಲ್ಲ.
ಒಂದೊಂದು ಏಸ ನೋಡ, ಹೇಗೆ ಬಂದಿದೆ ನೋಡ್ರಿ.
ಭಾರಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಎಲ್ಲ ಕಸಿನ್ಸ್ನವರೆಲ್ಲ ಡ್ಯಾನ್ಸ್ ಮಾಡಿದ್ದಾರೆ. ಎಲ್ಲರಿಗೆ ಈ ಮೂಲಕ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
A few moments later.
ಆಯ್ತು, ಬಂದ್ವಿ ನಾವು ವಿಶಾಲ್ ಮಾರ್ಟಿಗೆ, ಹೇಳು.
ಹೌದು, ನಾವೀಗ ವಿಶಾಲ್ ಮಾರ್ಟಿಗೆ ಬಂದ್ವಿ. ಸ್ವಲ್ಪ ಲೀಸ್ಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೇವೆ, ಎಂತೆಲ್ಲ ಬೇಕಂತೇಳಿ. ಸೊ ನೋಡ, ಎಂತೆಲ್ಲ ಸಿಗ್ತದೆ, ಎಂತೆಲ್ಲ ತಗೊಳ್ತೀವಿ ಅಂತ ನಿಮಗೆ ತೋರಿಸ್ತೇವೆ.
ನಾನು ನನ್ನ ಮೊಬೈಲ್ ಮತ್ತು ಪರ್ಸ್ ಗಾಡಿಯಲ್ಲಿ ಇಟ್ಟಿದ್ದೇನೆ. ಈಗ ಕೇವಲ ಅಮ್ಮಿಯ ಪರ್ಸ್ ಮಾತ್ರ ಈಗ ಇಟ್ಕೊಂಡದ್ದು.
ಇಲ್ಲ, ಇವರು ಹೋಗುವಾಗಲೇ ಹೇಳಿದ್ದಾರೆ, ಮೊಬೈಲ್ ಮಾತ್ರ ಸಾಕು. ನನ್ನ ಮೊಬೈಲಲ್ಲಿ, ಅಂದ್ರೆ ಇವರ ಮೊಬೈಲಲ್ಲಿ.
ನನ್ನ ಮೊಬೈಲ್ ವಿಡಿಯೋ ಮಾಡ್ಲಿಕ್ಕೆ ಉಂಟಲ್ಲ.
ಇಲ್ಲ, ಪರವಾಗಿಲ್ಲ. ಅದು ಫೋನ್ ಪೇ ಮಾಡ್ಲಿಕ್ಕಿದ್ದಾಗ ವಿಡಿಯೋ ಆಫ್ ಮಾಡಿದ್ರೆ ಆಯ್ತು.
ಟಿಂಗ್ ಟಿಂಗ್.
ಅಷ್ಟೇ.
ಹೋಗು. ಪ್ಲೆಸೆಂಟ್ ಸರ್ಪ್ರೈಸ್, ಸರ್ಪ್ರೈಸ್ ಆಗಿ ಮೀಟ್ ಆದಂತಹ ನನ್ನ ಕಸಿನ್ ದೀಕ್ಷಾ ಅವರು ನನ್ನ ಜೊತೆ ಇದ್ದಾರೆ. ಕುಸಲಾಂಟಿ, ಸರ್ಪ್ರೈಸ್ ಸರ್ಪ್ರೈಸ್ ತಿಕ್ಕಿನಿ ಕುಸಲಾಂಟಿ.
ಅವರನ್ನು ಬೇರೆ ಡಿಸ್ಕಷನ್.
ಹೌದಾ? ಸರಿ ಕುಸಲಾಂಟಿ, ಕುಸಲಾಂಟಿ.
ಬೊರ್ಚಿ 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 ಬುಟ್ಟ ಬೊರ್ಚಿ ಬೊರ್ಚಿ.
ಪಾತಿರ್ಲಿ ರಡ್ಡು ವಾತರ ಕುಸಲಾಂಟಿ, ರಡ್ಡು ವಾತರ ವಾತರ.
ಯಾರು ಅಡ್ಡ ಮಾತ್ರ ಜಂಕ್ಲು ಡ್ರೆಸ್ ಮಾತ್ರ ಮನೆ.
ರಡ್ಡು ವಾತಿದ್ದೀರಿ ವಾತರ್ನ ಮೂಜಿ ವಾತರ ವಾತರ್ನ. ಸರ್ಪ್ರೈಸ್ ಆದ ತಿಕ್ಕಿನಂಚಿನ ಕುಸಲಾಂಟಿ ನಮ್ಮಟ್ಟಿಗೆ ಕುಸಲಾಂಟಿ. ಆದರ್ಸಲ್ಲಿ ಆಯ್ತು. ಥರ್ಡ್ ಫ್ಲೋರ್ ಪೋಯ್ ನಾನು ಬಾಯ್ಸ್ ನಕಲ ಥರ್ಡ್ ಫ್ಲೋರ್ ಇಡತ್ತ ಆಂಡ ಅದಕ್ಕೆ ಐದನೇ ಫ್ಲೋರ್ ಉಂಡ ನೋಡ. ಬಂದ ಕೂಡಲೇ Shopping ಆಗಿ ಕೂಡ ಆಯ್ತು ಮಾರೆ. ಎಷ್ಟು ಸ್ಪೀಡ್ ಮಾರೆ. ನಾವಿನ್ನು ಸ್ಟಾರ್ಟ್ ಮಾಡಿ
ಸಂಜೆ ತನಕ ಉಂಟಲ್ಲ.
ಸಂಜೆ ಕೂಡ ಮುಗಿಯುವುದಿಲ್ಲ. ಆ?
ಮನೆಯಲ್ಲಿ ಹಾಕ್ಲಿಕ್ಕೆ ಬೇಕಂತೆಲ್ಲ ಪುಟ್ಟ.
ಹಾ, ಕುಸಲಾಂಟಿ ನಿಕ್ಲೆಗ್ ಇದೆ, ಕುಸಲಾಂಟಿ ಇದೆ ಇದೆ ಕುಸಲಾಂಟಿ ನಿಕ್ಲೆಗ್ ನಿಕ್ಲೆಗ್ ಒಂಜಿ ಒಂಜಿ ಪಡಿ.
ಪಾಡುತ್ತೆ ಪೆರಿಯಲ್ಲ.
ಒಂಜಿ ಜೊತೆ ಕುಸಲಾಂಟಿ.
ಬೊರ್ಚಿ ಪನ್ನ ಅರ್ಥ ಉಂಟು.
ಪಕ್ಕ ಬೇತದಲ್ಲ ವಿಶೇಷ ರಡ್ಡು ಮಾತ್ರ ಮಾತ್ರ.
ವಿಶೇಷದಾಲ ಇಜ್ಜಿ ಅಯ್ಯೋ.
ರಡ್ಡು ಮಾತ್ರ.
ಮೊಬೈಲ್ ಪೂರ ಪಾಡುವೆ.
ಸರಿಟ್ ಸರಿಟ್ ಮಾತಾಡ್ನ ರಾಜ ಚಿಕ್ಕ ಸರಿಟ್ ಮಾತಾಡ್ನ ಇನ್ನು ಮಾಡು ಸರಿಟ್ ಮಾತಾಡ್ನ ಚಿಕ್ಕ ಇದಲ್ಲ ತೊಂದರೆ ಚಿಕ್ಕ.
ಎಂಕ್ಲೆ ಇದಾವ ದೇತನ್ರೆ ಎಂಗ್ಲ ಖಾಲಿ ಖಾಲಿ ಜಸ್ಟ್ ತೂವರೆ.
ಮಕ್ಕಳ ತಿರ್ಗಾವನ
ತಿರ್ಗವನ.
ಏ ಮಕ್ಕಳ ದಿಕ್ಕಿನ ಎಂಗ್ಲಿಗಂತ ಕಂಟೆಂಟ್ ಅನ್ನು ಮಾರೆ. ಕುಸಲಾಂಟಿ ದಿಕ್ಕಿನ ಇಟ್ಟು ಕುಸಲಾಂಟಿ ಜೂಮ್ ಮಲ್ತು ಮಲ್ತು ಮಾಡು. ಬರ್ತಾರ ನೆಕ್ಸ್ಟ್ ಸಂಡೇ ನಾವು ಹೋಗುವ. ನಮ್ಮದು ಕೂಡ ಸ್ಟಾರ್ಟ್ ಮಾಡುವ. ನಿಖಿಲ್ ಅಂಡತ ನಿಖಿಲ್ ಬಿಲ್ಲ ಅಂತ ಬೊಕ್ಕ ನಿಖಿಲ್ ಬಿದಾರ್ನತ ಎಂಗ್ಲ ಅಂಚು ಇಂಚು ಬೋದು ಮಿತ್ತು ಬರ ಹೋದಾರ್ ಬೊಕ್ಕ. ಹಾಂ, ಸರಿ, ಓಕೆ.
ಓಕೆ, ಬಾಯ್.
ಹಾಂ, ನಾನು ಸುಮ್ಮನೆ ಹೇಳ್ತೀನಿ ವಿಡಿಯೋದಲ್ಲೆಲ್ಲ ಹತ್ತಕ್ಕೋ ಇತ್ತಕ್ಕೋ ಅಂತೇಳಿ. ನೀನು ಆಗ ನೀನು ಹೇಳ್ಬೇಕು, ಅದು ಉಂಟು ಮನೆಯಲ್ಲಿ, ಇದು ಉಂಟು ಮನೆಯಲ್ಲಿ ಹೇಳ್ಬೇಕು. ಅದೇ ಬಾ ಇಲ್ಲಿ ಬಾ, ಹೇಳ್ತೀನಿ. ಅಮ್ಮಿ, ಅದು ಡಿಟರ್ಜೆಂಟ್ ತಗೊಳ್ತೀಯಾ?
ಇದು ಬೇಡ ಮೊನ್ನೆ ನಾಲ್ಕೈದು ಡಬ್ಬಿ ತಗೊಂಡದೆ.
ಇದು ಸ್ವಲ್ಪ ಜಾಸ್ತಿ ಆಯ್ತಾ? ಮನೆಯಲ್ಲಿ ಉಂಟು ಅಂತ ಹೇಳಿದ್ರೆ ಸಾಕು. ನಾಲ್ಕೈದು ನಾಲ್ಕೈದು ಎಂತ ನಮ್ಮದು ಮಾಲ್ತಾ ಮನೆಯಲ್ಲಿ. ಬಾ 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 ಬಾ. ಅಮ್ಮ, ಇದು ಬಟ್ಟೆಗೆ ಸೋಪೆಲ್ಲ ತಗೊಳ್ತೀಯಾ?
ಬೇಡ ಬೇಡ ಬೇಡ, ತುಂಬ ಎಲ್ಲ ತಗೊಳ್ಳೋದು ಬೇಡ, ಆಲ್ರೆಡಿ ಉಂಟು.
ನೀನು ಸ್ವಲ್ಪ 10 ರೂಪಾಯಿದು ಮಾಡ್ಲಿ ಅಲ್ಲಿ ಕೇಳಿದ್ರೆ 10 ರೂಪಾಯಿದ್ದು ಮಾಡು, 500 ರೂಪಾಯಿದ್ದು ಮಾಡ್ಲಿಕ್ಕೆ ಹೋಗ್ಬೇಡ.
ಸ್ಟ್ಯಾಂಡ್ ಎಲ್ಲ ಉಂಟು.
ಸೋಪ್ ಸ್ಟ್ಯಾಂಡ್ ಇಲ್ಲವಾ ಅಂತ. ಏ, ನಿಂಗೆ ಇದಂತ ಹೇಳ್ಬೇಕೆಲ್ಲ, ಮಾಯಿಶ್ಚರೈಸರ್.
ಮಾಯಿಶ್ಚರೈಸರ್ ಬೇಕು.
ಇದೆಂತ ಖಾಲಿ ವಿಡಿಯೋ ಮಾಡಿದೆ ಆಯ್ತಾ ಅಮ್ಮಿ?
ಇಲ್ಲಿ ಇರ್ಬೋದು.
ಇಲಿ ಇರ್ಲಿಕ್ಕಿಲ್ಲ, ಇಲಿ ಇರ್ಲಿಕ್ಕೆ ಇಲ್ಲಿ ಎಲ್ಲ ಅಷ್ಟು ಜನ ಸ್ಟಾಫ್ನವರೆಲ್ಲ ಇದ್ದಾರೆ, ಅಷ್ಟು ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲಿ ಹೇಗೆ ಇಲಿ ಬರುದು?
ಇಲ್ಲಿ ಇರಬಹುದು.
ಹಾಗೆಯಾ?
ಹಾಗೆ.
ಅಮ್ಮ ಒಂದು ಸಾಫ್ಟ್ ಇದು ಬ್ರಷ್ ತಗೊಳ್ಳಿಕ್ಕೆ ಹೇಳಿದಲ್ಲ. ಹ್ಮ್.
ಇದ್ರಲ್ಲಿ ಇದು ಇರುದು.
ಅದು ತಗೊಳ್ತೀಯಾ?
ಮಾಡ್ತಿರೋದಕ್ಕೆ ಇದೆ.
ಮತ್ತೆ ಬೇರೆ ಯಾವುದು? ಬೇರೆ ಎಲ್ಲ ಅದು.
ಇದೊಂದು ತಗೊಳ್ಳೋಣ.
ಹ್ಞೂ, ಒಂದು ತಗೋ.
ಅದು
ಈಗ ಇಲ್ಲಿ ಉಂಟಲ್ಲ ಸಾಫ್ಟ್ ಇದ್ದು.
ಅದು ಇದ್ರಲ್ಲಿ ಉಂಟು ನೋಡು.
ಅದಾಗ್ಬೋದು.
ಇದೊಂದು ಇದೊಂದು ತಗೊಳ್ಳು.
ಎಂತಕ್ಕೆ? ಗೂಗಲ್ ಪೇ ಅಲ್ಲಿ ಇಲ್ಲ. ಅಷ್ಟಕ್ಕೆ ಆಗಿ ಹೇಳಿದ್ರೆ ಹೇಗೆ ಅಲ್ಲ? ಬಾ ಬಾ.
ಸೋಪ್ ಸ್ಟ್ಯಾಂಡ್ ಇಲ್ಲಿ.
ಸೋಪ್ ಸ್ಟ್ಯಾಂಡ್ ಇಲ್ಲಿ ಇಲ್ಲ, ಡಿಮಾರ್ಟ್ ಅಲ್ಲಿ ಇರುದು ಅದು.
ಪುನಃ ಡಿಮಾರ್ಟ್ ಬಾ. ಹೇಗಿತ್ತು?
ಅದು ಟೈಲ್ಸಿಗೆ ಫಿಟ್ ಮಾಡುವಂಥದ್ದು ಬೇಕು. ಇಲ್ಲಿ ಟೈಲ್ಸಿಗೆ ಫಿಟ್ ಮಾಡುವಂಥದ್ದು ಇಲ್ಲವಾ?
ನೋಡುವ.
ಮಗ, ನಿನ್ನ ಹೆಸರು ಹೇಳಿದ್ದು ಪೆಟ್ಟು ಕಮ್ಮಿ ಆಗಿ ಮಾಡಬೇಡ ಇಲ್ಲಿ, ನೀವು ಇಲ್ಲಿ ಬಂದು ಪೆಟ್ಟು ಕಮ್ಮಿ ಆಗಿ ಮಾಡಬೇಡಿ ಅಂತ ಹೇಳಿದ್ದು.
ಪೆಟ್ ಕಮ್ಮಿ ಇಲ್ಲವಾ? ಬೇಡವಾ?
ಅದೆಲ್ಲ ಎಂತಕ್ಕಿ?
ನೋಡಿ.
ಸುಮ್ಮನೆ ಇದ್ದದಕ್ಕೆಲ್ಲ ಕೈ ಹಾಕಿ.
ಹೂವೆಲ್ಲ ಸಿಕ್ಕಿಸ್ಲಿಕ್ಕೆ.
ಸಿಕ್ಕಿಸ್ಲಿಕ್ಕೆ ಹೂ ಬೇಕು ಅದಕ್ಕೆ. ಹೂ ಇಲ್ಲದಿದ್ರೆ ಆಗೋದಿಲ್ಲ. ಹೋಗುವ.
ನಮ್ಗೆ ಯಾಕೆ?
ಅದಕ್ಕೆ ಎಷ್ಟು?
10 ರೂಪಾಯಿದು ಪೆಪ್ಪರ್.
69 ರೂಪಾಯಿ.
ತಗೊಳ್ಳೋಣ?
ಬೇಡವ, ಎಂತ ವೇಸ್ಟ್ ಅಲ್ಲ ಅದೆಲ್ಲ. ನಾನು ಹಾಗೆ ಹೇಳ್ತಾ ಇರ್ತೇನೆ, ನೀನು ಆಗ ಅದನ್ನು ಅಲ್ಲಿ ಇಟ್ಟು ನೆಕ್ಸ್ಟ್ ಇದಕ್ಕೆ ಹೋಗಬೇಕು. ಹಾಂ, ಕೇಳು, ತಗೊಳ್ಳೋಣ ಕೇಳು.
ಬೇಡ. ಹಾಕೊಂಡು ಬಂದಾದ್ಮೇಲೆ ಗೊತ್ತಾಗ್ತದೆ.
ನಾನು ಇಲ್ಲಿ ಹಾಕ್ಬೇಕಾ? ನನಗೆ ವೇಟ್ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿ ಹಾಕಬೇಕಾ ಇಲ್ಲಿ? ಆದರ್ಶನದ್ದು ವಿಡಿಯೋ ಮಾಡು. ಸರ್ಪ್ರೈಸ್ ಆಗಿ ಸಿಕ್ಕಿದ್ದವರು. ಕುಶಲಂತಿಯವರ ಮಾತಾಡ್ತಾ ಅಂತಿತ್ತು ಸಿಕ್ಕುವುದು. ಕುಶಲಂತಿಯವರ ಮಾತಾಡ್ತಾನೆ. ಅವನು ಕೂಡ ವೈಟ್, ನಾನು ಕೂಡ ವೈಟ್. ಎಲೆಕ್ಷನ್ಗೆ ನಾಳೆ.
Staff announcement, Shobha report of For billing.
ಮಾತಾಡು ನೀನು. ಈಗ video ಮಾಡು.
ಇರ್ಲಿ.
ಚಂದ ಕಾಣ್ತದಾ? ಚಂದ ಕಾಣ್ತದೆ ಇಲ್ಲ?
ಚಂದ ಕಾಣ್ತದೆ, ನಿಮಗೆ ಚಂದ ಕಾಣ್ತದೆ.
ನಾನು ಚಂದ ಅಲ್ಲ ಇರ್ಲಿಯಾ? ಅಷ್ಟು ದೂರ ಎಂತದ?
ಡನ್. ಫುಲ್ ಬರ್ಲಿ ಅಂತ.
ಇರ್ಲಿ ಹಾಗಾದ್ರೆ, ಇದೊಂದು ಅದೊಂದು ಎರಡು ಸಾಕು ನಿಂಗೆ.
ನಂಗೆ ಇನ್ನು ಕೆಳಗೆ.
ನಿಂಗೆ ಎಂತ ಬೇಡ, ಹೋಗುವ.
ಕೆಳಗೆ ಹೋಗಿ ನೋಡ್ಬೇಕು.
ನಿಂಗೆ ಎಂತ ಬೇಡಲ್ಲ?
ನಂಗೆ ಬೇಕು, ತಗೊಳ್ಳಿಕ್ಕೆ.
ಸಾಕಮ್ಮಿ, ಹೋಗುವ. ಊಟ ಆಗ್ತದೆ ಮಾಡುವ, ಹಸಿವು ಆಗ್ತದೆ. ಹಾಂ, ಕೆಳಗೆ ಹೋಗುವ ಬಾ.
ಸಾಕಿದೊಂದು.
ಹ್ಞೂ, ಅದೊಂದು ಇದೊಂದು ಸಾಕು.
ಅವೆಲ್ಲ ಮಕ್ಕಳು ಮುಳ್ಳು.
ಎಲ್ಲೆಲ್ಲ ನಾವೇ, ಎಲ್ಲೆಲ್ಲ ನಾವೇ, ಎಲ್ಲೆಲ್ಲ ನಾವೇ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಹೋದ್ರು ಅಲ್ಲಲ್ಲಿ ಎಲ್ಲೆಲ್ಲಿ ಅಲ್ಲಲ್ಲಿ.
ತುಲ ಎನ್ನ ಎನ್ನ ಅಸಿಸ್ಟೆಂಟ್ ತುಲ ಎಂಚ ಒಳ್ಳೆ ಎನ್ನ ಶಾರ್ಪ್ ಉಲ್ಲೇರ ಎನ್ನ ಅಸಿಸ್ಟೆನ್ಸ್.
Thank you.
Aunty ಅಲ್ಲ ಹನ್ಲಿ ಕಸ.
ಪನ್ಪುಂಡು ದಾಲ ಇಜ್ಜಿ ಮಗ ಪುರ ದೇದೊಂದು ಉಲ್ಲೇರು.
ನಿಗ್ಲೇ ದಾದ?
ಮಗಲು ಚಪ್ಪಲ್ ಬೋಡಿತ್ತಡು.
ಸುಲಿ ಸುಲಿ ಚಪ್ಪಲ್ ನಮ್ಮ ಇಂಚಿನ ಉಂಡು ಬೊಕ್ಕ ನಮ್ಮ ಬೊಂಡ ಬೇತೆ ಬೊಂಡ ನಿಕ್ಲೆ ಕಲ್ಪ ಒಳ್ಳೆ ಗೋಡಂಡು ಉಂಡು ಹೋಗ್ಬೋಡು ತುಲೆ. ಹಾಂ, ಅటు ಕುಸಲ ಅಂಟಿಕ್ಲ ಅರ್ಧ ಕಾರ್ ಬಾಡು ಬೊಚ್ಚ.
ಎಂಗ ಓಡಿತಡು.
ಇಲ್ಲಿ ಯಾವುದು ಕೂಡ ತಗೊಳ್ಳೋದು ಬೇಡ, ಬೇರೆ ಕಡೆಯಲ್ಲಿ ಒಂದು ಕಮ್ಮಿಯಲ್ಲಿ ಉಂಟಂತೆ. ಹೋಗೋಣ ಅಲ್ಲಿಗೆ. ಮತ್ತೆ ಸೀದಾ ಗಾಡಿ ಸ್ಟಾರ್ಟ್ ಮಾಡಿ ಮನೆಗೆ ಹೋಗ್ಬೋದಲ್ಲ. ತಕೋ ನೋಡು, ನಿಂಗೆ ಯಾವ್ದು ಬೇಕು ನೋಡು. ಕೈಕುಂಟು ಕಲರ್ ಎಲ್ಲ ಬೇಡ, ಒಂದು ಸ್ವಲ್ಪ ಚಂದದೆಲ್ಲ ತಕೋ.
ಪಿಂಕ್.
White white. ಅಮ್ಮೀಗ ನಾನು ಹೇಳುದು ನಿಂಗೆ ಸುಮ್ಮನೆ ಅಲ್ಲ. ಇಲ್ಲಿ ಬಾ, ಇಲ್ಲಿ ಬಾ. ಈಗ ಇದೊಂದು ತಕೋ, ಇದೊಂದು ತಕೋ. ಫುಲ್ ಹ್ಯಾಂಡ್ ಚಂದ ಆಗ್ತದೆ ನಾಳ್ದು ಬೆಂಗಳೂರಿಗೆ ಹೋಗುವಾಗೆಲ್ಲ. ಎಂತ?
ಅಲ್ಲ, ನಾನು ಚೆನ್ನಾಗಿ
ಹಾಕಿ ನೋಡ್ಬೇಕಾರೆ. ಶಾರ್ಟ್ ಆಯ್ತಾ ಮಾತ್ರ? ಲಾಂಗ್ ಆಗಲಿಲ್ಲ, ಶಾರ್ಟ್ ಆಯ್ತಾ? ಟ್ರಯಲ್ ಮಾಡ್ತೀವಿ ಒಮ್ಮೆ, ಟ್ರಯಲ್ ಮಾಡು. ಚಂದ ಉಂಟು ಕಲರ್, ನಿಮಗೆ ಚಂದ ಕಾಣ್ತದೆ. ಒಂದು ಇದರ ಹಾಗೆ.
ಅದರ.
ಹಾಂ, ಒಂದು ಅದರ ಹಾಗೆ ಕಾಣ್ತದೆ. ಟ್ರಯಲ್ ಮಾಡ್ತೀಯಾ? ಮಾಡಿ, ಟ್ರಯಲ್ ಮಾಡು. ಅಲ್ಲಿ ಟ್ರಯಲ್ ರೂಮ್, ಕೆಂಪು ಕಲರ್ ಡೋರ್ ತೆಗಿ, ಹೋಗು ಹೋಗು. ಟ್ರಯಲ್ ರೂಮ್ ಅದು. ಹಾಂ, ಅದೊಂದು ಇರಲಿ. ಮತ್ತೆ ಬೇರೆ ಇದೊಂದು ಮಂಗಲೆ ಮಂಗಲೆ. ಬೇಗ ಇವತ್ತೇ ಆಗಬೇಕು, ಹಸಿವು ಆಗ್ತಾ ಉಂಟು ನನಗೆ. ಆಯ್ತು, ನಮ್ಮ Shopping ತೋರಿಸಿ Shopping. ಮತ್ತೆ ಖಾಲಿ ವಿಶಾಲ ಮಾರ್ಟಿಗೆ ಒಂದು ಏನು ತಗೊಂಡದೆ ಹೋದದ್ದು ಅಂತ ಅನ್ಕೊಳ್ತು ಬೇಡ. ಹೇಳು, ಎಷ್ಟು ಎಷ್ಟು ತಗೊಂಡಿದ್ದೆ ಹೇಳು. 32,000 ಎಷ್ಟಾಯ್ತು? ಅಷ್ಟು ಬೇಡವಾ?
35.
35 ರೂಪಾಯಿ.
ಬನ್ನಿ, ಊಟ
ಹಸಿವೆಯಲ್ಲಿ ನನಗೆ ಮರ್ಕಾಗ್ತುಂಟು. ಬೇಗ ಇನ್ನು ಊಟ ಮಾಡ್ತೇನೆ ನಾವು. ಊಟ ಮಾಡಿ ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇವೆ. ಅಲ್ಲಿವರೆಗೆ ನೋಡ್ತಾ ಇದ್ದೆ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೆ. Take care, bye.
A few moments later.
ಎಂಕಲ್ ವಿಶಾಲ್ mart ಪೂರ ತಿರ್ಗದಾಂಡಿತ್ತೆ, ಡಿ ಮಾರ್ಟ್ ಬಾಯ್ತು.
ಗೋಡೆ ಪೊಂಡಲ ಬ್ರೌನಿ, ಟೀ ಶರ್ಟ್ ಪೊಂಡ ಬ್ರೌನು, ಚಪ್ಪಲ್ ಪೊಂಡ ಬ್ರೌನು. ಎಂಕ್ ಗೋಡೆ ಪೊಂಡಲ ವೈಟ್, ಅಲ್ಲಿ ಗೋಡೆ ಪೊಂಡಲ ಬ್ರೌನ್. ಅದು ಚಂದ ಉಂಟು, ಅಲ್ಲಿ ಇಡು ಬಾ.
ಫೈನಲಿ ಇರಲಿ, ಹಾಗೇನೆ ಇರಲಿ, ಕೈ ಬಿಡು. ಹಾಂ, ಬೇರೆ Shopping ಮಾಡು. ಅದು ಇರಲಿ, ಅದು ಹಾಗೆ ಇರಲಿಯಾ? ಹಾಕಿಕೋ ಹಾಗೇನೆ ಅಮ್ಮಿ, ನೀನು ಹಾಕಿಕೋ, ಎಲ್ಲರಿಗೆ ಹೊಸತುಂತ ಗೊತ್ತಾಗಬೇಕು. ಹಾಕು ಹಾಕು, ಒಮ್ಮೆ ಹಾಕು ಹಾಕು. ಹಾಂ, ಕೈದು ಬಿಡು, Shopping ಮಾಡು, ಬೇರೆಲ್ಲ ನೋಡು.
ನಂಗೆ Shopping ಮಾಡ್ಲಿಕ್ಕೆ.
ಹಾಂ, ಹೋಗು ಹಾಗಾದ್ರೆ. ಇರಲಿ ಅದು. ಸ್ಟೈಲ್ ಅಮ್ಮಿ ಅದು. ಆಯ್ತಲ್ಲ, ಇನ್ನಾಯ್ತಲ್ಲ, ಇಲ್ಲಿ ಮೇಲೆ ಹೋಗು ಬಾ. ಗ್ಯಾಜೆಟ್ಸ್ ಎಲ್ಲ ಅಲ್ಲಿ ಮೇಲೆ.
ನಾನು
ಪೆಟ್ಟಂದ್ರೆ ಪೆಟ್ಟು, ಅದೆಲ್ಲ ಬೇಡ ಅಮ್ಮಿ.
ಬೇಡ.
ಒಂದು ನೋಡುದು, ಒಮ್ಮೆ ಹೋಗುದು. ಬ್ಯಾಗಿ ಬೇಕಾ ನಿಂಗೆ? ಬ್ಯಾಗಿ ಪ್ಯಾಂಟ್ ಅದು ಬೇಡ ಸುಬ್ಬಿ, ಅದು ಎಲ್ಲಿ ಯಾವಾಗ ಹಾಕ್ಲಿಕ್ಕೆ ನಿಂಗೆ?
ಅಲ್ಲ, ಮನೆಯಲ್ಲಿ ಹಾಕ್ಲಿಕ್ಕೆ ಇಷ್ಟು.
ಎಂತ ಖಾಲಿ ಅಷ್ಟೇ ಪ್ಯಾಂಟ್?
ಪ್ಯಾಂಟ್ ಇಲ್ಲ.
ಇಡಲಿ ಸುಮ್ಮನೆ ಪೆಟ್ಟು.
ಇಲ್ಲ ಇದು.
ಬೇಡ, ಅದೆಲ್ಲ ಬೇಡ. ನಿಂಗೆ ಒಂದು ಬ್ಯಾಗಿ ಪ್ಯಾಂಟ್ ಬೇಕಾದ್ರೆ ತಗೋ, ಬ್ಯಾಗಿ ಕಾರ್ಗೋ. ನಮಗೆ ಬೆಂಗಳೂರಿಗೆ. ಬೇಡ ಬೇಡ, ಅದು ಬೇಡ, ಅದು ಬೇಡ, ಅದು ಡಿಲೀಟ್ ಡಿಲೀಟ್. ಬಾ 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 ಬಾ.
ಇದು ಇದು ನೋಡ್ರಿ.
ಬೇಡ ಬೇಡ. ರಡ್ಡಲ ಸಮಾವುಲ್ಲ. ಒಂಜಿ ಪೆಟ್ಟು ಕೊಡೊಂಜಿ ಸಂತೆ.
ಇದ್ರಲ್ಲಿ ಕಿಸೆ ಉಂಟು.
ಕಿಸೆ ಇರಲಿ, ಅದನ್ನ ಅಲ್ಲಿಡು.
ಪ್ಲೀಸ್.
ಬೇಡಮ್ಮಿ, ಅದೆಲ್ಲ ಎಂತ ಅದೆಲ್ಲ ಇದೆಲ್ಲ.
ಜಸ್ಟ್.
ಅದೆಂತ ಕೈ ಕುಂಟು ಕಲರ್ ಎಲ್ಲ?
ಹೂವೇ ಕಲರ್ ತೋಡು, ಕೈ ಕುಂಟು ಕಲರ್, ಕೈ ಕುಂಟು ಕಲರ್. ಹೌದಾ ಅಂತ ಬಟ್ಟೆ ಎಲ್ಲ ತಗೊಂಡು
ಅಂಡ ದಾಯಿಂಚ ಮನ್ಪುವಾರ ದೇರಗೆ ಗೊತ್ತು. ಹಾ, ಅತ್ತೆ ಪನ್ಪುನಿ. ಎಂತೆಲ್ಲ ತಕೊಂಡೆ ನಾವೀಗ ಸದ್ಯಕ್ಕೆ? ಒಂದು ಬ್ರಷ್ ಇಡುದು, ಒಂದು ಸೋಪ್ ಇಡುದು, ಎರಡು ಟೀ ಶರ್ಟ್ ಕ್ಲಿಪ್, ಎರಡು ಟೀ ಶರ್ಟ್ ಕ್ಲಿಪ್, ವಾಪಸ್ ಸೋಪ್ ಇಡುದು, ವಾಪಸ್ ಇದು ಬ್ರಷ್ ಇಡುದು, ಒಂದು ಬ್ಯಾಗ್, ಒಂದು ಇದು ಅಂದರೆ.
ಡಿ ಮಾರ್ಟಲ್ಲಿ ತಗೊಂಡಂತ.
ಅಲ್ಲ, ನೆಲ್ಲಿಕಾರಲ್ಲಿ ತಗೊಂಡದ್ದು.
ಇದು ನೋಡಿ.
ನಿಂಗೆ ಇಷ್ಟ ಆಯ್ತಾ?
ಇಲ್ಲ.
ಹಾಗಾದ್ರೆ ಇಡು ಸಂತೆ. ಸುಮ್ಮನಿಲ್ಲದೊಂದು ಇದು ಮಾಡ್ಲಿಕ್ಕೆ ಯಾರದು?
ಅಂದ್ರೆ ಇದು ಚಂದ ಉಂಟು.
ಹಾ, ಖಾಲಿ ಅದನ್ನು ಮಾತ್ರ ತೆಗಿಲಿಕ್ಕೆ ಆಗ್ತದ ನೋಡು, ಅದು ಇಷ್ಟ ಆದ್ರೆ.
ಬಾ.
ಯಾಕೆ ಹೀಗೆ ಮಾಡ್ತೀಯ ಅಮ್ಮಿ, ಹೇಳು.
ಎನ್ನ ಕಣ್ಣನೆ ಪೂರ ಗೆತ್ತೊಂದು ಬರೋಂದಿಲ್ಲ ಇರುತ್ತಲ್ಲೇ.
ಎಂತ ಹೇಳುದು, ಎಂತೆಲ್ಲ ಆಯ್ತು? ಕೀಯಲ್ಲಿ ಉಂಟು ಈ ಗಾಡಿ ಒಳಗೆ ಹಾಕಿದ್ಯಾ?
ಇಲ್ಲ, ನಿಮ್ಮ.
ನೀನೇ ಹೇಳು, ಎಲ್ಲ ನಿಂಗೇನೆ Shopping ಮಾಡಿ.
ನಂಗೆಲ್ಲ ಮನೆಗೆ.
ಮನೆಗೆ ಎಲ್ಲ ಶ್ಯಾಂಪು, ಲಿಕ್ವಿಡ್, ಸಾಬೂನು, ಮತ್ತೆ ಅದು ಇದೆಲ್ಲ ಈಗ.
Washing machine.
ಆಯ್ತು, ಡಿ ಮಾರ್ಟ್ ಅಲ್ಲಿ ಸಹ Shopping ಆಯ್ತು.
ಆಯ್ತು, ಇನ್ನು ಹೊರಡುದು ನಾವು.
Direct ಮನೆಗೆ ಹೋಗ್ತೀವಿ.
ಅಲ್ಲ, ಓಕೆ ಡನ್. ಇನ್ನು ಹೊರಡುವ, ಇನ್ನು ಮನೆಗೆ ಹೋಗ್ಲಿಕ್ಕೆ.
ಬಾಯ್ ಬಾಯ್.
ಮನೆಗೆ ಹೋಗ್ಲಿಕ್ಕೆ ಸಾಧಾರಣ ಉಂಟು. ಇನ್ನು ಮನೆಗೆ ಹೋಗ್ತೇವೆ. ಮನೆಗೆ ಹೋಗಿ ಆಮೇಲೆ ನೋಡುವ ಎಂತ ಅಂತ. Okay.
Okay.
Bye bye, take.